ಒಳ್ಳೆ ಆಹಾರ ತಿಂತಾ ಇಲ್ಲ, ಸರಿಯಾಗಿ ನಿದ್ರೆ ಮಾಡ್ತಾ ಇಲ್ಲ. ಹನ್ನೆರಡು ಗಂಟೆ ಗಂಟೆ ಟಿ ವಿ ನೋಡೋದು, ಬೆಳಗಿನ ಜಾವ ಆ ಒಂದು ಗಂಟೆ ಗಂಟಲು ಟಿ ವಿ ನೋಡೋರು ಅವ್ರೆ, ಮಧ್ಯರಾತ್ರಿ ಎರಡು ಗಂಟೆ ಗಂಟೆ ಟಿ ವಿ ನೋಡೋರು ಅವ್ರೆ. ಬೆಳಗಿನ ಜಾವದಲ್ಲಿ ಎದ್ದೇಳುವಂಗೆ ಇಲ್ಲ, ಮ್ಯಾಕ್ ಮುನ್ನಾಗಿ ಒಂಬತ್ತು ಗಂಟೆಲಿ ಎದ್ದೇಳ್ತಾರೆ. ಆದ್ರೆ ಆವತ್ತಿನ ಕಾಲದಲ್ಲಿ ಅವ್ವ ಕೇಳಿಸ್ಕೊಳ್ಳಿ, ನಮ್ಮ ಹಿರಿಯರು ತಾಯಂದರು ಐದು ಗಂಟೆ ರಾತ್ರಿಗೆ ಎದ್ದು ಮನೆ ಮುಂದ್ಗಡೆ ಕಸ ಗುಡಿಸಿ, ಸಗಣಿ ನೀರು ಹಾಕಿ, ರಂಗೋಲಿ ಹಾಕಿ, ದನಕರುಗಳನ್ನ ಈಚೆ ಕಟ್ಟಾಕಿ, ತಪ್ಪೆ ಗಂಜಲ ಎಲ್ಲ ಈಚೆಗೆ ಸುರಿದು, ಆ ಕೈಕಾಲು ಮುಖ ತೊಳ್ಕೊಂಡು, ಏನೋ ಇತ್ತ ಕೇಳಿ ಅವ್ವ, ಕೈಕಾಲು ಮುಖ ತೊಳ್ಕೊಂಡು ಕಾಸಗಲ ಕುಂಕುಮ ಇಟ್ಕೊಂಡು ಹೊರಗಡೆ ಬಂದು ನಿಂತ್ಕೊಂಡ್ರೆ ಸಾಕ್ಷಾತ್ ಚೌಡೇಶ್ವರಿ ನೋಡ್ಕೊ ಹೋದಂಗೆ ಆಯ್ತಿತ್ತು ಆಗ ಆಗಿನ ಕಾಲದಲ್ಲಿ. ಈಗಲೂ ಅವರೇ ಆ ದೊಗಳೆ ನೈಟಿ ಸಿಗಾಕ ಈಚೆಗೆ ಬರ್ತಾರೆ, ಕಟಬಾಯ್ಜಲ್ಲಿ ಹರಿತಾ ಇದ್ರು ನೋಡ್ಕೊಂಡಿರೋದಿಲ್ಲ. ಹಣೆ ಬಟ್ಟು ಸೈಡಲ್ಲಿ ಕೂತಿರ್ತದೆ, ತಲೆ ಕೆದ್ರಬಿಟ್ಟು ಒಂಬತ್ತು ಗಂಟೆಲಿ ಬರ್ತಾರೆ, ಒಂದು ಮೋಟ್ ಬರ್ಲಿ ಹಿಡ್ಕೊಂಡು ಈಚೆಗೆ ಅಂತ. ಏನಾರ ಐಕ್ಳು ಹೊತ್ತಂತ ಎದ್ದು ನೋಡ್ಬಿಟ್ರೆ ಏಳೂರು ಗಾಳ್ಮೆಟ್ಕೊಂಡಂಗೆ ಆಗೋಯ್ತದೆ ಐಕ್ಳಿಗೆ. ಆ ಇವತ್ತು ಸಂಸ್ಕಾರ ಹಂಗೆ ಆಗೋಗೋದು. ಈಗ ಅದನ್ನೆಲ್ಲ ನಾವು ಸ್ವಲ್ಪ ಆಕ್ಟಿವ್ನೆಸ್ಸನ್ನು ಮಾಡ್ಕೊಳ್ಬೇಕು, ಪ್ರೀತಿಯಿಂದ ಬದುಕೋದನ್ನು ಕಲಿಬೇಕು. ಹೇಳ್ಕೊ ಬಂದು ಕೂತ್ಕರಿ, ಅದ್ಯಾಕೆ ಹೆಂಗೆ ಕಿರ್ಚರಿ? ನಮ್ಮ ಮಪ್ಳೇರ್ ಕಟ್ಟಿರುವಾಗ ಅದೇನಂಗೆ ಕಿರ್ತಾ ಇದ್ದಾಳು, ಕೇಳಿಸ್ತಾನೆ ಇಲ್ಲ ಅಕ್ಕನಿಗೆ. ಸೀಟ್ ಹಿಡ್ಕೊಬಿಡ್ತಾರೆ ಅಂತ ಅವಳು ಕಿವಿ ತೋರಿಸ್ತಿರ್ಲಿಲ್ವಾ? ಸೌಂಡ್ ಆಗೋದಿಲ್ಲ ಕಂತಾಯಿ, ಏನ್ ಕಿವಿಗೆ ಲಟಾರ್ನ ಹೊಡಿತದೆ ಅದೇ ಅನ್ಕೊ ಹೋಗಿ ಕೂತಾಳ ನಮ್ಮಕ್ಕ. ಇಂಥ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಬೇಕು, ನಿಮಗೆಲ್ಲರಿಗೂ ಕೂಡ ಒಳ್ಳೇದಾಗುತ್ತೆ, ಸನ್ಮಂಗಳ ಪ್ರಾಪ್ತವಾಗ್ತದೆ. ಮನಸ್ಸಿನ ಎಲ್ಲ ಯೋಚನೆಗಳನ್ನು ಬಿಟ್ಟು ಆ ದೇವರ ಸನ್ನಿಧಿಯಲ್ಲಿ ನಾವೆಲ್ಲ ಕುಳಿತಿದ್ದೀವಿ, ನಗ್ನಗ್ತಾ ಕುಳಿತುಕೊಳ್ಬೇಕು. ಲೈ ಲೈ ಆರೋಗ್ಯ ಸುಖವಾಗಿರ್ಬೇಕು ಅಂದ್ರೆ ನಮ್ಮ ಕೆಲಸ ಕಾರ್ಯಗಳು ಕೂಡ ಸುಲಲಿತವಾಗಿರ್ಬೇಕು. ಬೆಳಿಗ್ಗೆ ಸಂಜೆ ಗಂಟ ಸ್ವಲ್ಪ ಆಕ್ಟಿವ್ ಆಗಿರ್ಬೇಕು, ನಾವೆಲ್ಲ ಆಕ್ಟಿವ್ ಆಗಿರ್ಬೇಕು. ಬರೀ ಧಾರಾವಾಹಿಗಳು ನೋಡ್ಕೊಂಡು ಕೂತ್ಕೊಂಡು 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 ಎಲ್ಲಾರ ಮನೇಲೂ ನೋಡಿ ಈಗ ಬಿ ಪಿ ಶುಗರ್ಗಳು ಜಾಸ್ತಿ ಆಗ್ತಾ ಇದೆ. ಅದರಲ್ಲೂ ಹೆಣ್ಮಕ್ಳಿಗೆ ಬಿ ಪಿ ಶುಗರ್ ಬರ್ತಿರ್ಲಿಲ್ಲ ಅಲ್ವಾ ಸರ್? ಆ ಕಾಲದಲ್ಲಿ ಯಾರಿಗೂ ಬರ್ತಿರ್ಲಿಲ್ಲ. ಯಾಕೆಂದ್ರೆ ಅಷ್ಟೊಂದು ಕೆಲಸ ಮಾಡ್ತಿದ್ರು ಹೆಣ್ಮಕ್ಳು ಅವತ್ತಿನ ಕಾಲದಲ್ಲಿ ನಮ್ಮ ನಮ್ಮ ತಾಯಂದ್ರು. ಈಗ ಹಂಗಿಲ್ಲ. ಬೆಳಗ್ಗೆ ಹೊತ್ತು ನೋಡ್ಬೇಕು, ಅಯ್ಯಪ್ಪ ಆ ಮೇನ್ ರೋಡಲ್ಲಿ ಏನ್ ಐದೈದು ಜನ ಮಪ್ಳೇರ ಕಟ್ಕೊಂಡು ತಲೆಗೆ ಬೆಳಗಿನ ಜಾವ ಐದು ಗಂಟೆಲಿ ಸುತ್ತಾರೆ ಸುತ್ತಾರೆ ಸುತ್ತಾರೆ. ಈ ಬೆರಕ್ ಬಂದವ್ರು ಸುತ್ತಾರಲ್ಲ ಹಂಗ್ ಸುತ್ತಾರೆ ಐದೈದು ಜನ. ಎಲ್ಗೋಗಿದೆ ತಾಯಿ ಅಂದ್ರೆ ವಾ ಹಾಕೋಗಿದೆ ವಾ ಹಾಕೋ, ಗೇಯ್ವಂಗಿಲ್ಲ ಗೆತ್ತುವಂಗಿಲ್ಲ, ತಿಂದು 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 ಇಲಾಖೆ ಸಿನಂಗಾದ್ರೆ ಬಿ ಪಿ ಬರ್ದೆ ಏನ್ ಮಾಡೋ, ಶುಗರ್ ಬರ್ದೆ ಏನ್ ಮಾಡೋದು? ಹೆಂಗ್ ಕಾಣಿಸ್ತಾರೆ ಗೊತ್ತಾ? ಒಳ್ಳೆ ಸಿಲಿಂಡರ್ ಉಳ್ಕೊ ಹೋಯ್ತವಲ್ಲ ಹಂಗ್ ಕಾಣಿಸ್ತಾರೆ.
ನಮ್ಮೂರಲ್ಲಿರೋ ಚೌಡಮ್ಮ ದೇವ್ರೇ ಎಲ್ಲ ಇದು ಬಿಟ್ಬಿಟ್ಟು ಅಲ್ಲಿಗೆ ಹೋಯ್ತಾರೆ ತಮಿಳ್ನಾಡಿಗೆ. ಅದು ಹೆಂಗೆ ಆಡಾಡ್ಕೊಂಡು ಡೈವರಪ್ಪೋ ಡೈವರು ಓಂ ಶಕ್ತಿ ಡೈವರು, ಡೈವರಪ್ಪೋ ಡೈವರು ಓಂ ಶಕ್ತಿ ಡೈವರು, ಅವನ ಮೇಲೆ ಆಡಾಡೋದು ಡೈವರ್ ಮೇಲುವೆ. ಆ ಅದರಲ್ಲೂ ಹೆಂಗಸರಿಗೆಲ್ಲ ದೇವ್ರು ಬರೋಕೆ ಶುರು ಮಾಡುತ್ತೆ ಈಗ. ಅದರಲ್ಲಿ ಯಾವುದ್ರಲ್ಲಿ ಓಂ ಶಕ್ತಿಲಿ ಬೇವಿನ ಸೊಪ್ಪು ಹಿಡ್ಕತ್ತಿದ್ದಂಗೆ ಬಂದ್ಬಿಡುತ್ತೆ ದೇವ್ರ ಕನೆ ಅವ್ರಿಗೆ. ಯಾರಿಗೆ ದೇವ್ರು ಬರೋದು ಮುಂದಾಗಿ ಅಂದ್ರೆ ಯಾರು ಚೀಟಿ ದುಡ್ಡು ಕಟ್ಟಿಲ್ವೋ ಅವ್ರಿಗೆ ಮುಂದಾಗಿ ದೇವ್ರು ಬರೋದು. ಕೇಳ್ತಾರಲ್ಲ ದುಡ್ಡ, ಅದಕ್ಕೆ ಅವ್ರಿಗೆ ದೇವ್ರು ಬಂದಂಗೆ ಆಡ್ಬಿಡುಮ ಅಂತ. ದೇವ್ರು ಬಂದದೋ ಇಲ್ವೋ ಗೊತ್ತಿಲ್ಲವ್ವ, ಅದು ನಿಮ್ಮ ನಿಮ್ಮ ವಿವೇಚನೆಗೆ ಬಿಟ್ಟದ್ದು. ದೇವ್ರಿದ್ದಾನೇನೋ ಸತ್ಯ, ದೇವ್ರಿದ್ದಾನೇನೋ ಸತ್ಯ, ನಾವೆಲ್ಲ ನಂಬೋಣ. ಅದಕ್ಕಾಗಿ ಮೌಢ್ಯತೆಗೆ ಒಳಗಾಗಬಾರ್ದು, ಮೌಢ್ಯವನ್ನ ನಾವು ಬಿತ್ತಬಾರ್ದು. ಇಲ್ಲಿರೋರು ಯಾರು ಬೇಜಾರು ಮಾಡ್ಕೋಬೇಡಿ. ಈ ಚಂದ್ರಾಯಪಟ್ಟಣದ ಹತ್ರ ಕತ್ರಘಟ್ಟ ಅದಲ್ಲ, ಕತ್ರಗುಪ್ಪೆನೋ ಕತ್ರಘಟ್ಟನೋ, ಆ ಆ ಊರಲ್ಲಿ ಒಂದು ಐದಾರು ಕಾರ್ಯಕ್ರಮ ಮಾಡ್ತಿದ್ದೆ. ಒಬ್ಬ ಚೌಡ್ಲಿಂಗಮ್ಮ ಅಂತ ಪರಿಚಯ ಆಗಿದ್ಲು. ಯಾರು ಸತ್ತೋಗ್ಲಿ ಆ ಎರಳ್ಳಿ ಪುಟ್ಟಸ್ವಾಮಿಗೆ ಹೇಳು, ಚೆಂದಾಗಿ ಮಾಡ್ತಾರೆ ಹೇಳು ಅನ್ನೋರು. ಅವ್ರು ನನಗೆ ಕರೆದ್ರು. ಒಂದಿನ ರಾತ್ರಿ ಹೊತ್ತು ಪ್ರೋಗ್ರಾಮ್ ಮಾಡ್ತಾ ಇದ್ದು, ಹನ್ನೆರಡು ಗಂಟೆ ಆಯಿತು. ಅವ್ರು ಒಪ್ಕೊಂಡಿದ್ದು ಅಷ್ಟು, ಹನ್ನೆರಡು ಗಂಟೆಗೆ ನಿಲ್ಲಿಸ್ಬಿಡಪ್ಪ ಅಂದಿದ್ರು. ಹ್ಞೂ ಆಯಿತು ಅಂದ್ಬಿಟ್ಟು ಹನ್ನೆರಡು ಗಂಟೆ ಆಯಿತು. ಇನ್ನೇನು ಮಂಗಳ ಆಗಬೇಕು ಅಷ್ಟರಲ್ಲಿ ನಾನಂದೆ ಆ ಯಜಮಾನ್ರು ಕರೆದ್ಬಿಟ್ಟು, ಯಜಮಾನ್ರು ನಿಲ್ಲಿಸ್ತೀನಿ ಅಂತ ಅಂದೆ. ಯಜಮಾನ್ರು ಆಯಿತು ನಿಲ್ಸಪ್ಪ ಅಂದ್ರು. ಈ ಚೌಟ್ನಿಂಗಮ್ಮ ಇದ್ಲಲ್ಲ, ಅವಳು ಸುಮ್ಮನೆ ಇರಕ್ಕಿಲ್ವಾ? ಯಾವ ಕಾವಟೆ ಮೇಲೆ ತಿಮ್ಮತ್ ಬಿಡ್ತೀನಿ ಆಡು ಸುಮ್ಮನೆ ಅಂದ್ಲು. ಮೌ ಇಷ್ಟಿನ ಗಂಟೆ ನನ್ನ ಪುಟ್ಸಮ್ಮಪ್ಪ ಅಂದ್ಬಿಟ್ಟು ನೀನು ಇವತ್ತು ಕಾವಟೆ ಮೇಲೆ ತಿಮ್ಮಕ್ ಬಂದಿದ್ದಿಲ್ಲ ಯಾಕಮ್ಮ ಅಂದಿ. ಅಲ್ಲ ದೇವ್ರು ಬರೋಕಿಲ್ವಾ, ದೇವ್ರು ಕೇಳ್ಕೊ ಅಟ್ಕೋಕಿಲ್ವಯ್ಯ ಅಂದ್ಲು. ಅಮ್ಮೋ ನನ್ನ ಮೇಲೆ ಯಾವ ದೇವ್ರಮ್ಮ ಬಂದದು, ನನ್ನ ಮೇಲೆ ದೇವ್ರು ಬರೋದು ಯಾಕನಮ್ಮ ಅಂದೆ. ನಿನ್ನ ಮುಸುಡಿಗೆ ಯಾವ ದೇವ್ರು ಬಂದದು? ನಮ್ಮೂರು ಗುಡ್ಡಪ್ಪ ನೋಡಲಿ ನೀರು ಇಕ್ಕ ಬಂದು ಕೂತಾನೆ ಇವತ್ತು ಹೊಸ ಚಡ್ಡಿ ಇಕ್ಕಂದು ದೇವ್ರ ಬರ್ಸ್ಬಿಡು, ಮೂರು ತಿಂಗಳಾಗಿತ್ತು ನೀರು ಇಕ್ಕಂದು ಒಂದ್ ಮನೆ ಕಾಯುವಾಗ, ಇವತ್ತು ನೀರು ಇಕ್ಕ ಬಂದಾನೆ ದೇವ್ರು ಬರ್ಸ್ಬಿಡು ಅಂದ್ಲು. ಆ ದೇವರು ಅವನ ಮೇಲೆ ಬರೋದು ಎಷ್ಟೊತ್ತಿಗೋ, ನಾವು ಒಟ್ಟಿಗೋಗಿ ಬಿದ್ಕೊಳ್ಳೋದು ಎಷ್ಟೊತ್ತಿಗೋ, ಆಡ್ದೆ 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 ಎರಡು ಗಂಟೆ ಗಂಟೆ ಆಡ್ದೆ ದೇವರೇ ಬರ್ದೆ ಹೋಯ್ತು. ನನಗೆ ಕ್ವಾಪತ್ ಬಿಡ್ತು. ಮಂಗಳಾರತಿನಿ ಅಂತ ಮಂಗಳಾರತಿ ತಟ್ಟೆ ಕೈಗೆ ತಗಂದೆ. ಆ ಗುಡ್ಡಪ್ಪ ಹಿಂದ್ಗಡೆ ಕೂತಿದ್ದಾನೆ, ಕಂಬವ್ರಿಕ ಸುಮ್ ಕೂತ್ಕೋಕಿಲ್ವ ಅವ್ನು ಮಲಾಗ್ರ ಬರ. ಈ ನಿದ್ ಬಂದಂಗ ಆಗದೆ ಆಕಳಕ್ಕೆ ಬಂದದಲ್ಲ, ಮೆತ್ತಗೆ ಆಕಳಿಸ್ಬೇಕಾಗಿತ್ತು ಅಂದ. ಹಿಂದ್ಗಡೆ ನಾ ಕೈಗಳು ಕೂತಿರು ತೆಬ್ಬಿಡ್ದು ಬಿಟ್ರು ಭದ್ರಾಗಿ, ಬತ್ತು ಕಲ ದೇವರು ಅಂತ. ಅವ್ರಿಗೂ ಸಾಕಾಗಿತ್ತು, ದೇವ್ರು ಬಂದಿರ್ಲಿಲ್ವಲ್ಲ. ಇವನು ಹೆಂಗೂ ತೆಬ್ಬಿಡ್ದವ್ರಲ್ಲ ಅಂತ ಏನು ಅವನು ತುಂಬ ತುಂಬ ಕುಣಿಕ್ ಶುರು ಮಾಡ್ಬಿಟ್ಟ. ಹೆಂಗಸ್ರೆಲ್ಲ ಎದ್ಬಿಟ್ಟು, ಏನು ಅಪ್ಪ ತಾಯಿ ನಮ್ಮವ್ವ, ಆ ನಿನ್ನ ಕಣ್ಣೇ ಕಾಣೋದಿಲ್ವವ್ವ, ಇಷ್ಟಿನ ಗಂಟೆ ಎಲ್ಲೋಗಿದ್ದೆ ನೀನು, ನಮ್ಮೂರು ಜ್ಞಾನ ಬರ್ನಿಲ್ವಾ ಅಂದ್ರೆ ಆ ಗುಡ್ಡಪ್ಪ ಏನ್ ಹೇಳ್ಬೇಕು, ಬಾಲ್ಕಿ ನಿಂದೊಂದೇ ಊರ ಬಾಲ್ಕಿ, ಮೂರ್ ಲೋಕನೂ ನೋಡ್ಬೇಕಲ್ಲವ ನಾನು. ಚೆನ್ನಾಗಿ ಹೇಳ್ತಾವನಲ್ಲ ಗುಡ್ಡಪ್ಪ. ಆಗ ಇನ್ನೊಬ್ಬ ಬಂದು ಕೇಳ್ದ, ಅವ್ವ ನನ್ ಕಷ್ಟವಸಿ ನೋಡವ ಅಂದ್ರೆ ಈ ಗುಡ್ಡಪ್ಪ ಹೇಳ್ತಾವನೆ, ನಾನೇನ್ ಸುಖವಾಗಿದ್ದನ ಬಾಲ್ಕ, ನನಗೂ ಬರಬಾರ್ದು ಕಷ್ಟವೇ ಯಾವಕನೋ.